ಹಾಯ್ ಎಲ್ರಿಗೂ ನಮಸ್ಕಾರ. ಸ್ಯಾಂಡಲ್ವುಡ್ನ ಪ್ರತಿನಿತ್ಯದ ಸುದ್ದಿಗಳಿಗಾಗಿ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ತಪ್ಪದೇ ಕ್ಲಿಕ್ ಮಾಡಿ.
ಈ ಒಂದು ಅಣ್ಣನನ್ನ, ಅಂಬರೀಷ್ ಅಣ್ಣವ್ರನ್ನ ನಾವು ಕಳ್ಕೊಂಡ ಸಂದರ್ಭದಲ್ಲಿ ನಿಮ್ಗೆಲ್ಲರಿಗೂ ಗೊತ್ತಿರುತ್ತೆ ಸುಮಲತಾ ಅವ್ರ ಬಗ್ಗೆ ಎಷ್ಟು ಒಂದು ಕೌಟುಂಬಿಕ ಜೀವನದಲ್ಲಿ ಅವ್ರು ಯಾವ ರೀತಿ 27 ವರ್ಷ ಜೀವನ ಮಾಡ್ಕೊಂಡ್ ಬಂದ್ರು ಅನ್ನೋದು ನಿಮ್ಗೆಲ್ಲರಿಗೂ ಗೊತ್ತಿರುತ್ತೆ. ನಾನು ಯಾರಾದ್ರೂ ನನ್ನ ಮನೆಯಲ್ಲಿ ನನಗೆ ಎಷ್ಟೋ ತೃಪ್ತಿ ಸಂತೋಷ ನಮ್ಮ ಮನೆಯಲ್ಲಿರೋ ಹೆಂಗಸರಾಗ್ಬೋದು ಎಲ್ಲರೂ ಕೊಟ್ಟಿದ್ದಾರೆ. ನಾನು ಆಚೆ ಬಂದಾಗ ನಾನು ಎಷ್ಟೋ ಸರಿ ಹೇಳ್ಕೊಂಡಿದ್ದೀನಿ, ಚಿತ್ರರಂಗದಲ್ಲಿ ಇಬ್ಬರನ್ನ ನೋಡಿ ಕಲಿಬೇಕು ನಾವು ಪಾಠ. ಕಲಾವಿದರು ಬಂದು ಹೇಳ್ತೀನಿ, ನಮ್ಮ ನಿರ್ಮಾಪಕರಿಗೆ ಹೇಳ್ತೀನಿ ನಾನು, ಚಿತ್ರರಂಗದಲ್ಲಿ ಇಬ್ಬರನ್ನ ನೋಡಿ ಆ ಯಂಗ್ಸನ್ನ ಫಾಲೋ ಮಾಡಿ ಜೀವನದಲ್ಲಿ ಮುಂದೆ ಬರ್ತೀರಾ ನೀವು ಅಂತ ಹೇಳ್ತೀನಿ. ಒಂದು ಪಾರ್ವತಮ್ಮ ಡಾಕ್ಟರ್ ರಾಜ್ಕುಮಾರ್, ಎರಡನೇದು Sumalatha Ambareesh. ನಾನು ಏನಕ್ಕೆ ಹೇಳ್ತೀನಿ ಅಂದ್ರೆ, ರಾಜ್ಕುಮಾರ್ ಅವರ ಕುಟುಂಬದಲ್ಲಿ ಅಣ್ಣವ್ರು ಹೆಂಗಿದ್ರು, ಅಮ್ಮ ಯಾವ ರೀತಿ ಅದನ್ನ ಬೋಲ್ಡ್ ಆಗಿ ಆ ಒಂದು ಸಂಸ್ಥೆನ ಹೆಂಗ್ ಕಟ್ಟಿದ್ರು ನೀವು ಕಲೀರಿ ಅಂತ ನಾನು ಹೇಳ್ತೀನಿ ನಿರ್ಮಾಪಕರಿಗೆ. ಬರುವಂತ ಹೆಣ್ಣು ಮಕ್ಕಳಿಗೆ ಅಂಬರೀಷ್ ಅಂತ ಒಂದು, ಅಂಬರೀಷ್ ಅಣ್ಣನ ಬಗ್ಗೆ ನಾನು ಹೇಳೋದು ಇಷ್ಟ ನಿಮಗೆಲ್ಲ ಗೊತ್ತಿರೋದೆ, ಅಂತ ಒಂದು ಕ್ಯಾರೆಕ್ಟರ್ ಆಗ್ಬೋದು, ಇಲ್ಲಾಂದ್ರೆ ಅವ್ರ ಒಳ್ಳೆತನ ಎಲ್ಲ ಅವ್ರ ಜೊತೆಯಲ್ಲಿ ಸುಮಲತಾ ಅವರು 27 ವರ್ಷ ಜೀವನ ಮಾಡಿದ್ದಾರೆ. ಎಷ್ಟು ಸಂತೋಷವಾಗಿದ್ರು. ನಾನು ತುಂಬಾ ಹತ್ತಿರದಿಂದ ನೋಡಿದವನು. ಲವ್ ಅಂಡ್ ಅಫೆಕ್ಷನ್, ಗಂಡ ಹೆಂಡತಿ ಇದ್ರೆ ಆ ಥರ ಇರ್ಬೇಕ್ರಿ ಅಂತ ನಾನು ಎಷ್ಟೋ ಜನ ಕೇಳಿದ್ದೀನಿ. ಈ ತರ ಅಂತ ಒಂದು ಕುಟುಂಬದಿಂದ ಬಂದಂತ ಅಣ್ಣನ ಕಳ್ಕೊಂಡಾಗ ಸಾವಿರಾರು ಜನ, ಲಕ್ಷಾಂತರ ಜನ ಅವ್ರನ್ನ ನೋಡ್ಬೇಕು ಅಂತ ಬಂದ್ರು. ಯಾವುದೇ ಒಂದು ಚಿಕ್ಕ ಘಟನೆ ಆಗದೆ, ಆ ಒಂದು ಚಿಕ್ಕ ಘಟನೆ ಆಗದೆ ಅವರನ್ನ ದೇವರು ಕರ್ಸ್ಕೊಂಡ. ಇದನ್ನ ನಾವೇನ್ ಹೇಳ್ತೀವಿ ಅಂದ್ರೆ, ಇಡೀ ಚಿತ್ರರಂಗಕ್ಕೆ ಅಂಬರೀಷ್ ಅಣ್ಣ ಯಾವುದೇ ಒಂದು ಕಷ್ಟ ಅಂದ ತಕ್ಷಣ ಬಂದು ಹೆಜ್ಜೆ ಅಲ್ಲಿ ಫಸ್ಟ್ ನಿಂತ್ಕೊಳ್ಳೋಂಥ ವ್ಯಕ್ತಿ ಅವರು. ನಾವು ನೀವು ಹೋಗೋಣ, ನೀವು ಬನ್ನಿ ಸಾಯಂಕಾಲ ಅಂದ್ರೆ, ಏಯ್ ನಿಂತ್ಕೊಳ್ಳೋ ಸುಮ್ಮನೆ ನನಗೆ ಗೊತ್ತೈತೆ ಅನ್ನೋರು. ಬೆಳಿಗ್ಗೆಯಿಂದ ಸಂಜೆವರೆಗೂ ನಿಂತು ಮಾಡೋದಂತ ನೀವೆಲ್ಲ ನೋಡಿರೋರು. ಇಂಥ ಒಂದು ಮಾಡುವಂತ ಒಬ್ಬ ವ್ಯಕ್ತಿಗೆ ನಾವು ಯಾರು ಅವರನ್ನ ಕಳ್ಸ್ಕೊಡೋ ದಿನ, ನಾವು ಯಾರು ಅವ್ರಿಗೆ ಕಳ್ಸ್ಕೊಡೋಂಥ ಸಂದರ್ಭದಲ್ಲಿ ಏನ್ ಮಾಡಿದೀವಿ ಅಂದ್ರೆ ನೊಂದಿದ್ದೀವಿ. ಬಿಟ್ಟೋಗ್ಬಿಟ್ರಲ್ಲ ಅಣ್ಣ, ಬಿಟ್ಟೋಗ್ಬಿಟ್ರಲ್ಲ ಅಣ್ಣ ಅಂದ್ರೆ ಎಲ್ಲರೂ ನೊಂದಿದ್ದೀವಿ. ಆ ದೇವರೇ ಅವರನ್ನ ಆ ತರ ಒಂದು ಒಳ್ಳೆ 3 ದಿನ ಅವರನ್ನ ದೇವರೇ ಅವರನ್ನ ಹೆಂಗೆ ಗೌರವವಾಗಿ ಕರ್ಕೋಬೇಕು, ರಾಜನಾಗಿ ಬಂದಿದ್ದ ರಾಜನಾಗೆ ಕರ್ಕೋಬೇಕು ನಾನು ಅಂತ ದೇವರು ಮಾಡಿದ್ದೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಅಂತ ಸಂದರ್ಭದಲ್ಲಿ ಯಾವುದೇ ರಾಜಕಾರಣಿ ಆಗ್ಬೇಕು, ಅಕ್ಕ ಹೇಳಿದ್ದಾರೆ ಈಗ ನಾನೆಲ್ಲೋ ರಾಜಕಾರಣಕ್ಕೆ ಬರಬೇಕು ಅನ್ನೋದು ಆಸೆ ಸತ್ಯವಾಗ್ಲೂ ಇಲ್ಲ. ಯಾಕಂದ್ರೆ ನನ್ನ ಪಕ್ಕದಲ್ಲಿರೋದ್ರಿಂದ ನಾನು ಹೇಳ್ತಾ ಇದ್ದೀನಿ ಮಾತು. ಜನರ ಒಂದು ಪ್ರೀತಿ ವಿಶ್ವಾಸಕ್ಕೆ ಮಣಿದು ಅಂಬರೀಷ್ ಅಣ್ಣನ ಹೆಸರನ್ನ ಶಾಶ್ವತ ಉಳಿಸ್ಬೇಕು ಮಂಡ್ಯದಲ್ಲಿ, ಅದಕ್ಕೆ ನೀವು ಬರ್ಬೇಕು ಅನ್ನೋ ಒತ್ತಾಯ ಮಾಡಿರೋದ್ರಿಂದ ಅವರು ಜನರ ಪ್ರೀತಿ ವಿಶ್ವಾಸಕ್ಕೆ ಬಂದರು. ನಾನು ಕೇಳಿದೆ, ಅಕ್ಕ ನಮಗೆ ಬೇಕಾ ರಾಜಕೀಯ ಅಂತ. ಆ ಒಂದು ಜನಗಳ ಪ್ರೀತಿ ವಿಶ್ವಾಸಕ್ಕೆ ನಮಗೂ ತಡ್ಕೊಳಕ್ಕಾಗ್ತಾ ಇರಲ್ಲ. ನಾನು ಏನ್ ಮಾಡ್ಬೇಕು ಮತ್ತೆ? ನನ್ನ ಕೊನೆಯ ದಿನದವರೆಗೂ ಇವ್ರು ಯಾರು ಇಷ್ಟು ವರ್ಷ ನಮ್ಮನ್ನೇನು ಕೇಳಿಲ್ಲ, ಕೇಳ್ತಾರೆ ಇದೊಂದೇ, ನನ್ನ ಸೋಲು ಗೆಲುವು ಅವ್ರಿಗೆ ಸಂಬಂಧಪಟ್ಟಿದ್ದು. ನಾನು ಸ್ಪಂದಿಸ್ಲಿಲ್ವಲ್ಲ ಅನ್ನೋ ಕೊನೇ ದಿನದವರೆಗೂ ನನ್ನ ಮನಸ್ಸಲ್ಲಿ ಇದ್ದೋಗ್ಬಿಡುತ್ತೆ. ಅದಕ್ಕೆ ನಾನು ಸ್ಪಂದಿಸ್ಬೇಕು ಅಂತ ಆಸೆ ಪಡ್ತಾ ಇದ್ದೀನಿ. ಅವ್ರ ಪ್ರೀತಿಗೆ ಸೋತು ನಾನು ಸ್ಪಂದಿಸ್ಬೇಕು ಅನ್ನೋ ಮಾತನ್ನ ಅವರು ನಮ್ಮ ಹತ್ರ ಹೇಳಿದಾಗ ಸರಿ ಅಕ್ಕ ಅಂತ ಹೇಳಿದ್ವಿ. ಇದನ್ನ ಅವರು ಹೇಳಿದ್ದಾರೆ, ನಾವು ಹೇಳ್ತಾ ಇದ್ದೀವಿ. ಇದನ್ನು ಬಿಟ್ರೆ ದಯವಿಟ್ಟು ನಾವು ಈ ಒಂದು ಹೆಜ್ಜೆನ ಇಟ್ಟಿರೋದು ಈ ಉದ್ದೇಶ ಇಟ್ಕೊಂಡೆ ನಾವು ಪರ್ಮನೆಂಟ್ ಆಗಿ ರಾಜಕಾರಣ ಮಾಡಿ ಎಲ್ಲೋ ಎಲ್ಲೋ ಒಂದು ಪಕ್ಷ ಕಟ್ಟಿ ಇನ್ನ ಎರಡು ಮೂರು ಪಕ್ಷಗಳಿಗೆ ವಿರೋಧವಾಗಿ ನಿಂತ್ಕೋಬೇಕು ಅನ್ನೋ ಉದ್ದೇಶ ಸತ್ಯವಾಗ್ಲೂ ನಮಗಿಲ್ಲ. ಇರೋದು ಒಂದೇ, ಮಂಡ್ಯ ಜನರ ಪ್ರೀತಿನ ಕೊನೆಯವರೆಗೂ ಇಟ್ಕೊಂಡು ಅವ್ರ ಜೊತೆ ನಾನು ಇರ್ಬೇಕು ಅನ್ನೋದು ಮಂಡ್ಯ ಜನಕ್ಕೋಸ್ಕರ ಮಾಡ್ತಾ ಇರೋದಂಥದ್ದು. ಈ ಸಂದರ್ಭದಲ್ಲಿ ಯಾವುದೇ ಆ ಥರದ್ದು ಒಂದು ಉದ್ದೇಶ ಇಟ್ಕೊಂಡು ಮಾಡಿಲ್ಲ ಅಂತ ಏನಕ್ಕೆ ರಿಪೀಟ್ ಆಗಿ ಹೇಳ್ತಾ ಇದ್ದೀನಿ ಅಂದ್ರೆ, ಯಾರು ದಯವಿಟ್ಟು ನಿಮ್ಮ ರಾಜಕಾರಣದ ಸಂದರ್ಭದಲ್ಲಿ ಏನ್ ಬೇಕಾದ್ರೂ ಮಾಡಿ, ಇದು ಆರೋಗ್ಯಕರವಾಗಿರ್ಲಿ ಅನ್ನೋದು ನನ್ನ ಬೇಡಿಕೆ. ಕಲಾವಿದರ ಸಂಘದಿಂದ ನಮ್ಮ ಎಲ್ಲಾ ಕಲಾವಿದರ ಪರವಾಗಿ ನಾನು ಕೇಳ್ಕೊತಾ ಇದ್ದೀನಿ, ಆರೋಗ್ಯಕರವಾಗಿ ಚುನಾವಣೆ ಮಾಡೋಣ, ಯಾವುದೇ ಗೊಂದಲಗಳು ಬೇಡ. ಅಂಬರೀಷ್ ಅಣ್ಣನ ತತ್ವ ಎಲ್ಲಾ ಪಕ್ಷದವ್ರಿಗೂ ಬೇಕಾದವ್ರೆ, ಯಾರನ್ನು ಬೈಕೊಂಡು ರಾಜಕಾರಣ ಮಾಡಿಲ್ಲ, ಇಲ್ಲ ಜಾತಿ ರಾಜಕಾರಣ ಮಾಡಿದವರೇ ಅಲ್ಲ, ಕುಟುಂಬ ರಾಜಕಾರಣ ಮಾಡಿಲ್ಲ. ಇದನ್ನ ನಾವು ಆರೋಗ್ಯಕರವಾಗಿ ಈ ಚುನಾವಣೆ ಮಾಡೋಣ. ಇದೇ ನನ್ನ ಈ ಕಲಾವಿದ ಸಂಘದಿಂದ ನಾನು, ಯಾಕಂದ್ರೆ ಎಷ್ಟೋ ಕಲಾವಿದರು ಬರ್ತಾರೆ ಚುನಾವಣೆ ಸಂದರ್ಭದಲ್ಲಿ, ಅವರಿಗೆಲ್ಲ ಯಾವುದೇ ತರದ ತೊಂದರೆಗಳಾಗಬಾರ್ದು, ಅದನ್ನ ನಾನು ಮನವಿ ಮಾಡಿ ಬೇಡ್ಕೊತಾ ಇದ್ದೀನಿ. ತಾವೆಲ್ಲ ಕೇಳ್ತಾ ಇದ್ರಿ, ಇಷ್ಟು ಸರ್ಕಾರ ಇದೆ, CM ಮಗ ನಿಂತ್ಕೋತಾರೆ, ನಿಮ್ಗೆ ತೊಂದರೆ ಆಗೋದಿಲ್ವಾ, ಭಯ ಆಗೋದಿಲ್ವಾ ಅಂತೆಲ್ಲ ಕೇಳಿದ್ರಿ. ನಮ್ಗೆ ಎಲ್ಲವೂ ಇದೆ, ಭಯನೂ ಇದೆ, ತೊಂದರೆನೂ ಆಗ್ತಾ ಇದೆ. ಆದ್ರೂ ಸಹಿಸ್ಕೊಂಡು ದೇವ್ರ ಮೇಲೆ ಭಾರ ಹಾಕಿ, ಜನಗಳ ಮಂಡ್ಯ ಜನಗಳ ಮೇಲೆ ಭಾರ ಹಾಕಿ ನಾವು ಮುಂದೆ ಸಾಗ್ತಾ ಇದೀವಿ. ಇನ್ಮೇಲಾದ್ರೂ ಆ ಥರದ್ದೆಲ್ಲ ಮಾಡದೇ ಇರಿ, ಮಾಡದೇ ಇರಿ. ಒಂದು ಆರೋಗ್ಯಕರವಾದಂತ ಚುನಾವಣೆ ಮಾಡೋಣ, ಯಾರಿಗೂ ತೊಂದರೆ ಕೊಡೋದು ಬೇಡ. ಅವರು ಇದು ಸ್ಪರ್ಧೆ, ಯಾರು ಬೇಕಾದ್ರೂ ಗೆಲ್ಲಿ, ನಮಗೆ ನಿಜವಾಗ್ಲೂ ಯಾವುದೇ ತರದ ಬೇಜಾರು ಇಲ್ಲ. ಇದನ್ನ ನಾನು ಹೇಳಕ್ ಇಷ್ಟಪಡ್ತೀನಿ.